ಚಿಕ್ಕಬಳ್ಳಾಪುರ ಕೊಡ್ತೇವೆ ಅಂತ ಹೇಳಿ ಈ ಯೋಜನೆಯನ್ನ ಪ್ರಾರಂಭ ಮಾಡಿರೋದು ಅದು ಹನ್ನೊಂದು ವರ್ಷ ಆಯ್ತು ಇವಾಗ ಫಸ್ಟ್ ನಮಗ್ ಕೊಡಿ ಬೇಕಾದ್ರೆ ನಾನೇನು ಇವ್ರಿಗೆ ಹಾಸನ್ ಅವ್ರಿಗು ಮತ್ತು ತುಮಕೂರಿ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ ನೆಕ್ಸ್ಟ್ ಫೇಸ್ ಅಲ್ಲಿ ಅವ್ರಿಗೆ ಕೊಡಿ ಫಸ್ಟ್ ನಮಗೆ ಆದ್ಯತೆ ಕೊಡಿ ಯಾಕಂದ್ರೆ ಬಾರ್ಡರ್ ಲಾಸ್ಟ್ ಪಾಯಿಂಟ್ ನಮ್ದು ಉತ್ತರ ಕೊಟ್ಟಿದ್ದಾರೆ ಅಧ್ಯಕ್ಷರೇ ಈ ಎತ್ತಿನೊಳೆ ವಿಚಾರದಲ್ಲಿ ಇದು ನಿಂತೋಗಿತ್ತು ಕೆಲಸ ನಾನೀಗಾಲೇ ಸ್ಪೆಷಲ್ ಇಂಟ್ರೆಸ್ಟ್ ತಗೊಂಡು ನೀರನ್ನ ಈಚೆ ತೆಗೆದುಕೊಂಡು ಬಂದಿದ್ದೀವಿ ಅವ್ರ ನಾಯಕರು ನೀರೇ ಬರಲ್ಲ ಅಂತ ಹೇಳ್ತಾಯಿದ್ರು ಸೊ ನಾವೆಲ್ಲ ಹೋಗಿ ಏನೇನೋ ಪ್ರಯತ್ನ ಮಾಡಿ ನೀರು ತಂದಿದ್ದೀವಿ ಈ ನೆಕ್ಸ್ಟು ತುಮಕೂರವರೆಗೂ ನಮ್ಮ ಪರಮೇಶ್ವರ ಕ್ಷೇತ್ರದವರೆಗೂ ನೀರಿಗೆ ಬರಬೇಕಾಗಿದೆ ಅಲ್ಲಿ ಒಂದು ಸ್ಟೋರೇಜ್ ಪಾಯಿಂಟ್ ಕೂಡ ನಾವು ಮಾಡಬೇಕಾಗಿದೆ ಬ್ಯಾಲೆನ್ಸಿಂಗ್ ರಿಸರ್ವ್ ಆಗಿದೆ ಅದಕ್ಕೂ ಕೂಡ ಫಾರೆಸ್ಟ್ದು ಸ್ವಲ್ಪ ಕ್ಲಿಯರೆನ್ಸ್ ಇತ್ತು ನಮ್ಮ ಹಾಸನ ಜಿಲ್ಲೆ ಶಿವಲಿಂಗೇಗೌಡರು ಬೇರೆ ತುಮ್ಕೂರು ಜಿಲ್ಲೆ ಫಾರೆಸ್ಟ್ಗೆ ಟ್ರಾನ್ಸ್ಫರ್ ಮಾಡಿದ್ವಿ ಅವರು ಪರ್ಮಿಷನ್ ಇದ್ದೀವಿ ಅಷ್ಟೇ ಅದಾದ ತಕ್ಷಣ ಒಂದು ಎರಡು ತಿಂಗಳಲ್ಲೇ ಆ ಕೆಲಸನ ಮುಗಿಸ್ಬಿಡ್ತೀವಿ ಮುಗಿಸಿ ತುಮ್ಕೂರವರೆಗೂ ನೀರು ತರಂಗ್ ಮಾಡ್ತೀವಿ ಈಗ ಹಿಂದೆ ಏನು ಇವ್ರಿಗೆ ಚಿಕ್ಕಬಳ್ಳಾಪುರದವ್ರಿಗೆ ಕೋಲಾರವ್ರಿಗೆ ಕೆಲಸ ಮಾಡಬೇಕಾಗಿದೆ ಅದು ಪೆಂಡಿಂಗ್ ಇತ್ತು ಕೆಲವು ಬೇಕಾದಷ್ಟು ಕನ್ಸ್ಟೆಂಟ್ಸಿಂದ ಅದು ಕೂಡ ಪೈಪ್ ಹಾಕ್ಲಿಕ್ಕೆ ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ದೀನಿ ಅವರು ಆನರಬಲ್ ಎಮ್ ಎಲ್ ಎ ಅವರು ನನ್ನ ಹತ್ತು ಬಾರಿ ಬಂದು ಕೇಳಿದ್ದಾರೆ ನಮ್ಮ ವೆಂಕ್ ಶಿವಾರೆಡ್ಡಿ ಅವರು ನಾನು ಯಾವತ್ತಾದ್ರು ಒಂದಿನ ಹೋಗಿ ಅವರು ಕೆ ಎಚ್ ಪುನಿಯಪ್ಪನವರು ನಮ್ಮ ಬೈರ್ತಿ ಸುರೇಶು ಅವರೆಲ್ಲ ಕೋಲಾರವರೆಲ್ಲ ಬದು ಕೇಳ್ಕೊಂಡಿದ್ದಾರೆ ಒಂದಿನ ಸದ್ಯ ಪೂಜೆ ಮಾಡಿಬಿಟ್ಟು ಆ ಕೆಲಸ ಪ್ರಾರಂಭ ಮಾಡಿಸ್ತೀನಿ ಆದಷ್ಟು ಜಲ್ದಿ ಈ ಒಂದು ಸ್ವಲ್ಪ ಈ ಈ ನಮ್ಮ ಪರಮೇಶ್ವರ್ ಕ್ಷೇತ್ರದಲ್ಲಿ ಸ್ವಲ್ಪ ಗೊದ್ಲಾಯಿತು ಅದನ್ನು ಕೂಡ ಅವ್ರ ಹತ್ರ ಮಾತಾಡಿ ಅದನ್ನು ಸರಿ ಮಾಡಿದ್ದೀನಿ ಯಾಕೆಂದರೆ ಬ್ಯಾಲೆನ್ಸಿಂಗ್ ರಿಸಾರ್ವ್ ಅವರು ಬಿ ಜೆ ಪಿ ಗೌರ್ಮೆಂಟಲ್ಲಿ ಚೇಂಜ್ ಮಾಡಿಬಿಟ್ಟಿದ್ರು ಅದನ್ನು ಬರೀ ದೊಡ್ಡಬಳ್ಳಾಪುರ ತಾಲೂಕಲ್ಲೇ ತೊಗೋಬೇಕು ಕೊಡ್ಗೆರೆ ತಾಲೂಕಲ್ಲಿ ತಗೋಬಾರ್ದು ಅಂತೇಳಿ ಸೊ ಅದಕ್ಕೆ ಹಂಗೆ ನೀರನ್ನ ಯಾವ ತಾಲೂಕಲ್ಲಿ ಅಂತೇಳಿ ಒಂದೇ ಕಡೆ ನಿಲ್ಲಿಸೋಕ್ಕಾಗಲ್ಲ ನೀರು ಎಲ್ಲಿ ಇರಬೇಕು ಅಂತ ಅದಕ್ಕೆ ಈಗ ಅಟ್ಲೀಸ್ಟ್ ಐದು ಟಿ ಎಮ್ ಸಿ ನಿಂತೋವಂಥದ್ದಿತ್ತು ಈಗ ಅಟ್ಲೀಸ್ಟ್ ಮೂರು ಟಿ ಎಮ್ ಸಿ ಯಾರೂ ಬ್ಯಾಲೆನ್ಸಿಂಗ್ ಇರಬೇಕು ಅಂತೇಳಿ ಈಗ ನಾನು ಅವ್ರದ್ದು ರಿಕ್ವೆಸ್ಟ್ ಮಾಡಿದ್ದೀನಿ ಅದು ಆಲ್ಮೋಸ್ಟ್ ಒಂದು ಫೈನಲ್ ಸ್ಟೇಜ್ ಬಂದಿದೆ ಆದಷ್ಟು ಜಲ್ದಿ ನಮ್ಮ ಪ್ರಯಾರಿಟಿಲಿ ಈ ಯೋಜನೆ ಇದೆ ಒಂದೇ ರಿಕ್ವೆಸ್ಟು ಮನೆ ಮಂತ್ರಿಗಳಿಗೆ ಅಲ್ಲ ಇವು ಮೂಲಭೂತವಾಗಿ ಇವಾಗ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಕೊಡ್ತೇವೆ ಅಂತೇಳಿ ಈ ಯೋಜನೆಯನ್ನು ಪ್ರಾರಂಭ ಮಾಡಿರೋದು ಅದು ಹನ್ನೊಂದು ವರ್ಷ ಆಯಿತು ಇವಾಗ ಫಸ್ಟು ನಮಗೆ ಕೊಡಿ ಬೇಕಾದರೆ ನಾನೇನು ಇವ್ರಿಗೆ ಹಾಸನವ್ರಿಗೂ ಮತ್ತು ತುಮಕೂರಿನವ್ರಿಗೆ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ ನೆಕ್ಸ್ಟು ಫೇಸಲ್ಲಿ ಅವ್ರಿಗೆ ಕೊಡಿ ಫಸ್ಟು ನಮಗೆ ಆದ್ಯತೆ ಕೊಡಿ ಯಾಕಂದರೆ ಬಾರ್ಡ್ರು ಲಾಸ್ಟ್ ಪಾಯಿಂಟ್ ನಮ್ಮದು ಆಂಧ್ರ ಗಡಿ ದಯಮಾಡಿ ಕೊಡಬೇಕು ಅಂತ ಮಾನ್ಯ ಮಂತ್ರಿಗಳನ್ನ ಈ ಘೋಷಣೆ ಮಾಡಿದಂಗೆ ಪಾಪ ಕೋಲ ತುಮಕೂರು ಅವರು ಏನು ಕೇಳ್ತಾ ಇಲ್ಲ ಅವ್ರಿಗೂ ಕೊಡ್ತಾ ಇಲ್ಲ ನೀರನ್ನ ಫಸ್ಟ್ ಕುಡಿಯೋ ನೀರು ನಿಮ್ಮಿಂದನೇ ಶುರು ಮಾಡ್ತೀವಿ ನಿಮ್ಮಿಂದನೇ ಕೊಡ್ತೀವಿ ಅವರು ಹೇಳಿದ್ದಾರೆ ಫಸ್ಟ್ ಕುಡಿಯೋ ನೀರು ಕುಡಿ ಆಮೇಲೆ ಅಂತೇಳಿ ತುಮಕೂರು ಅವರು ಎಲ್ಲ ಒಪ್ಪಿಕೊಂಡಿದ್ದಾರೆ ಏನು ಸಮಸ್ಯೆ ಏನಿಲ್ಲ ಹಾಸನ್ದು ಏನೋ ಸಮಸ್ಯೆ ಇಲ್ಲ ಸೊ ಪ್ರಯಾರಿಟಿ ಚಿಕ್ಕಬಳ್ಳಾಪುರ ಕೋಲಾರ ಫಸ್ಟ್ ನಮಗೆ ಆಯ್ತಪ್ಪ ಥ್ಯಾಂಕ್ ಯು ಎಂ ಸತೀಶ್ ರೆಡ್ಡಿ